ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಮೈದಾ ಹಿಟ್ಟು 2 ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲು ಚಿರೋಟಿ ರವೆ, ಅಂದರೆ ಒಂದು ಚಿಕ್ಕ ಬೌಲಲ್ಲಿ ಚಿರೋಟಿ ರವೆ, ಮತ್ತು ಒಂದು ಬೌಲಷ್ಟು ಗೋಧಿ ಹಿಟ್ಟು. ನಾನು ಮೂರನ್ನು ಹಾಕೋತಾ ಇದ್ದೀನಿ. ಅಂದರೆ ತುಂಬ ಸ್ಮೂತಾಗಿ ತುಂಬಾ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು, ಅಂದರೆ ಸ್ವೀಟ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದ್ರೆ ಅದಕ್ಕೆ ತುಂಬಾ ಟೇಸ್ಟ್ ಬರುತ್ತೆ ಹಿಟ್ಟನ್ನು. ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಇದನ್ನು ಮೂರನ್ನೂ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಡ ಗೋಧಿ ಹಿಟ್ಟು ಬೇಡ ಅಂತಂದರೆ ಬರೀ ಮೈದಾ ಚಿರೋಟಿಲೇ ಬೇಕಾದರೂ ಹಿಟ್ಟನ್ನು ಕಲಿಸ್ಕೋಬೋದು. ಇಲ್ಲ ನಮಗೆ ಕೆಲವ್ರಿಗೆ ಮೈದಾ ಇಷ್ಟ ಆಗಲ್ಲ, ಹೆಲ್ದಿ ಅಲ್ಲ ಅಂತ ಗೋಧಿ ಹಿಟ್ಟಲ್ಲಿ ಮಾಡ್ತಿರಲ್ಲ, ಆವಾಗ ನೀವು ಮೈದಾನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ, ಅಂದರೆ ನಾವು ಗೋಧಿ ಹಿಟ್ಟು ಹಾಕಿದ್ವಲ್ಲ ಅಷ್ಟು ಹಾಕ್ಕೊಂಡು ನೀವು ಈ ರೀತಿಯೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಫಸ್ಟಿಗೆ ನಾವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಅಂದರೆ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಬೇಕಾಗುತ್ತೆ ಸ್ಟಾರ್ಟಿಂಗು. ನಾವು ಮುಂಚೆನೇ ಎಣ್ಣೆ ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಅದು ತುಂಬಾ ಗಟ್ಟಿಯಾಗುತ್ತೆ. ಆವಾಗ ತುಂಬ ಚೆನ್ನಾಗಿ ಹಿಟ್ಟು ನಾದ ಬರಲ್ಲ. ಹಾಗಾಗಿ ನಾವು ಕರೆಕ್ಟಾಗಿ ಫಸ್ಟಿಗೆ ನಾವು ಏನು ಹದ ಕಲಿಸ್ತೀವೋ ಅದೇ ನಮಗೆ ಕರೆಕ್ಟಾಗಿ ಬರೋದು. ಹಾಗಾಗಿ ಸ್ವಲ್ಪ ನಾವು ಚಪಾತಿ ಹಿಟ್ಟಿಗಿನ್ನ ಇನ್ನೂ ತೆಳ್ಳಗೆ ಕಲಿಸ್ಕೋಬೇಕಾಗುತ್ತೆ ಹಿಟ್ಟನ್ನ. ಇದು ಚೆನ್ನಾಗಿ ನಾದಬೇಕು. ಆಮೇಲೆ ನಾವು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ನಾವು ಈ ಹಿಟ್ಟನ್ನು ಎಷ್ಟು ನಾದುತ್ತೀವೋ ಅಷ್ಟು ಸ್ಮೂತಾಗಿ ಗರ್ಗರಿಯಾಗಿ ಬರುತ್ತೆ. ಮತ್ತು ಪೂರಿ ಥರ ಊದ್ತವೆ ಒಬ್ಬಟ್ಟು, ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಬೇಕು. ಹಿಟ್ಟು ನಾದಿ ಚೆನ್ನಾಗಿ ನೆಂದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ತಟ್ಟೋದಕ್ಕೂ ಅಷ್ಟೇ ಅಷ್ಟು ಸ್ಮೂತಾಗಿ ಬರುತ್ತೆ. ಮತ್ತು ಒಂಥವ ಹಿಟ್ಟು ಒಂಥವ ಹೂರ್ಣ ಆ ರೀತಿ ಉಳಿಯೋಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಎಣ್ಣೆ ಹಾಕಿ ಈ ರೀತಿ ನಾದಿ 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 ಮತ್ತು ಎತ್ತಿ ಬಡಿದ್ರೂ ಚೆನ್ನಾಗಿ ನಾದ್ಕೊಳ್ಳುತ್ತೆ ಹಿಟ್ಟು. ನೋಡಿ, ಈ ರೀತಿ ಅಂದರೆ ಕೈಲಿ ತುಂಬ ನಾದಬೇಕು ಅಂದರೆ ಕೈ ಪೇಯ್ನ್ ಬರುತ್ತೆ. ಹಾಗಾಗಿ ಎತ್ತಿ ಬಡಿದ್ರೆ ತುಂಬ ಚೆನ್ನಾಗಿ ಹದ ಬರುತ್ತೆ. ಇವಾಗ ನಾನು ಚೆನ್ನಾಗಿ ನಾದಿ ಇವಾಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಇವಾಗ ಅದು ಚೆನ್ನಾಗಿ ನೆನಿಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ನಾವು ಹಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಮೇಲ್ಗಡೆ ಎಣ್ಣೆ ಹಾಕಿದ್ರು ಚೆನ್ನಾಗಿ ಹದ ಬರುತ್ತೆ. ನಾವು ಹಿಟ್ಟು ಚೆನ್ನಾಗಿ ಕಲಿಸ್ದಲೇ ಹಾಗೆ ಮೇಲೆ ಎಣ್ಣೆ ಹಾಕಿದ್ರೆ ಕ್ಲೀನಾಗಿ ಹದ ಬರಲ್ಲ. ಹಾಗಾಗಿ ಆ ರೀತಿ ಕಲಸಿ ಇಟ್ಬಿಟ್ಟು ನಾನಿವಾಗ ಬೇಳೆ ಬೇಯಿಸ್ಕೋಬೇಕಲ್ವ, ಅದಕ್ಕೆ ಗ್ಯಾಸ್ ಹಚ್ಚಿಬಿಟ್ಟು ನಾನು ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ.
ಇಲ್ಲಿ ನಾನು ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕೋತಾ ಇದ್ದೀನಿ. ಏಕೆಂದರೆ ನಾನು ಒಬ್ಬಟ್ಟು ಬೇಳೆ ಬೇಯಿಸುವಾಗ ಆ ಒಬ್ಬಟ್ಟಿನ ಸಾಂಬಾರು ಮಾಡಬೇಕು. ಹಾಗಾಗಿ ನಾನು ನೀರನ್ನ ಸ್ವಲ್ಪ ನಾನು ಜಾಸ್ತಿ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಾನು ಒಂದು ಗ್ಲಾಸ್ ಬೇಳೆನ ತೊಗೊಂಡಿದ್ದೀನಿ. ನಾವು ಎಷ್ಟು ಮಾಡ್ತೀವಿ ಅನ್ನೋದ್ರ ಮೇಲೆ ನೋಡಿಕೊಂಡು ನಾವು ನೀರಿಡಬೇಕು. ಆವಾಗ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ ಮತ್ತು ಒಬ್ಬಟ್ಟು ಮಾಡೋಕ್ಕೂ ನಮಗೆ ಕರೆಕ್ಟಾಗಿ ಆಗುತ್ತೆ. ಇವಾಗ ನೋಡಿ, ಒಂದು ಗ್ಲಾಸ್ ಬೇಳೆ ತೊಗೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ನಾವು ಇವಾಗ ನೀರು ಒಲೆ ಮೇಲೆ ಇಟ್ಟಿದ್ದು ನೀರು ಚೆನ್ನಾಗಿ ಕಾಯ್ದಿದೆ, ಅದಕ್ಕೆ ನಾವು ಹಾಕ್ಕೋಬೇಕು. ಮತ್ತು ಬೇಳೆ ಬೇಗ ಬೇಯಬೇಕು, ಅಂದರೆ ನಾವು ಕುಕ್ಕರಲ್ಲೆಲ್ಲ ಬೇಯಿಸ್ಕೋಬಾರ್ದು. ಹಾಗಾಗಿ ನಾನು ತಪ್ಪಲೆಯಲ್ಲಿ ಈ ರೀತಿಯೇ ಬೇಯಿಸಬೇಕು ಬೇಳೆ ಒಬ್ಬಟ್ಟು ಮಾಡುವಾಗ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೋಬೇಕು. ಬೇಗ ಬೇಯುತ್ತೆ ಬೇಳೆ. ಹಾಗೆ ಈಗ ತಪ್ಪಲೆಯಲ್ಲಿ ಬೇಯಿಸುವಾಗ ಬೇಯೋಕ್ಕಿಟ್ಟಾಗ ಬೇಗ ಬೇಯುತ್ತೆ, ತುಂಬಾ ಸಾಫ್ಟಾಗೂ ಬೇಯುತ್ತೆ ಬೇಳೆ. ಕುಕ್ಕರಲ್ಲಿ ಬೇಯಿಸಿದ್ರೆ ನಮಗೆ ಹದ ಬರಲ್ಲ ಮತ್ತು ತುಂಬ ತೆಳುವಾಗಿಬಿಡುತ್ತೆ ಬೇಳೆ, ತುಂಬ ಬೆಂದೋಗ್ಬಿಡುತ್ತೆ ಕುಕ್ಕರಲ್ಲಿ. ಹಾಗಾಗಿ ನಾವು ಕುಕ್ಕರಲ್ಲಿ ಯಾವುದೇ ಕಾರಣಕ್ಕೂ ಬೇಯಿಸ್ಕೋಬಾರ್ದು. ನೋಡಿ, ಇವಾಗ ಸೈಡಲ್ಲಿ ನೊರೆ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ತೆಗಿಬೇಕು. ಅದಕ್ಕೆ ಜೊತೇಲಿ ಮಿಕ್ಸ್ ಮಾಡ್ಕೋಬಾರ್ದು. ಅದನ್ನೆಲ್ಲ ತೆಗೆದು ನೀಟಾಗಿ ತಿರುಗ್ಕೋತಾ ಇರಬೇಕು. ಬೇಳೆ ಕರೆಕ್ಟಾಗಿ ಬೇಯುತ್ತಾ ಇಲ್ವಾ ಅಂತ ನೋಡಿಕೊಂಡು ನಾವು ಉರಿನೂ ಅಷ್ಟೇ ಕ್ಲೀನಾಗಿ ಒಂದು ಹದವಾಗಿ ಇಟ್ಟು ಬೇಯಿಸ್ಕೋಬೇಕು. ಕೆಲವ್ರಿಗೆ ಬರೀ ಬೇಳೆ ಒಬ್ಬಟ್ಟು ಇಷ್ಟ ಆಗಲ್ಲ, ಕಡಲೆಬೇಳೆ ಹಾಕಿ ಮಾಡ್ತಾರೆ ಈ ರೀತಿಯೇ. ಇಲ್ಲಾಂದರೆ ಕೆಲವರು ಕಡಲೆಬೇಳೆ ಮತ್ತು ಬೇಳೆ ಎರಡನ್ನೂ ಹಾಕಿ ಮಾಡ್ತಾರೆ. ನಾನಿಲ್ಲಿ ಬರೀ ತೊಗರಿಬೇಳೆ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ತೊಗರಿಬೇಳೆ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟ. ನಾವು ಆಲ್ಮೋಸ್ಟು ಯುಗಾದಿ ಹಬ್ಬ, ಗೌರಿ ಹಬ್ಬ ಟೈಮಲ್ಲೆಲ್ಲ ನಾವು ಬೇಳೆ ಒಬ್ಬಟ್ಟೆ ಜಾಸ್ತಿ ಮಾಡೋದಲ್ವ. ಹಾಗಾಗಿ ಇನ್ನು ಬೇರೆ ಟೈಮಲ್ಲೆಲ್ಲ ನಾವು ಬೇರೆ ಬೇರೆ ರೀತಿ ಒಬ್ಬಟ್ಟುಗಳು ಮಾಡ್ತೀವಿ. ಈ ಹಬ್ಬದಲ್ಲಿ ನಾವು ಬೇಳೆ ಒಬ್ಬಟ್ಟು ಮಾಡೇ ಮಾಡ್ತೀವಿ. ಹಬ್ಬಗಳಲ್ಲಾಗಲಿ ಇಲ್ಲ ನಿಮಗೆ ಬೇರೆ ಟೈಮ್ ತಿನ್ನಬೇಕು ಅಂತ ಅನ್ನಿಸ್ದಾಗಲಿ ಮಾಡ್ಕೋಬೋದು. ನೋಡಿ, ಈ ರೀತಿ ಬೇಳೆ ಬೆಂದಿರಬೇಕು. ನೋಡಿ, ಈ ರೀತಿ ಅಂದರೆ ಕೆಲವೊಂದು ಬೇಳೆ ಚೆನ್ನಾಗಿಲ್ಲ ಅಂದರೂ ಒಂದು ಬೆಂದಿರುತ್ತೆ, ಒಂದು ಬೆಂದಿರಲ್ಲ. ಆವಾಗಲೂ ಅಷ್ಟೇ ನೀವು ಬೇಳೆ ಬೆಂದಿಲ್ಲದನ್ನೇ ನೋಡಿಕೊಂಡು ಕರೆಕ್ಟಾಗಿ ಒಂದು ಹದವಾಗಿ ಬೇಯಿಸ್ಕೋಬೇಕಾಗುತ್ತೆ. ಅಂದರೆ ಅದು ಸ್ವಲ್ಪ ಬೇಳೆ ಒಡೆದಿರಬೇಕು. ಆ ರೀತಿ ಒಡೆದಿದ್ರೆ ಬೇಳೆ ಬೆಂದಿದೆ ಅಂತ. ನಾವು ಬೇಳೆ ಬೇಯ್ದಲೇ ನಾವು ಎತ್ಕೊಂಡ್ಬಿಟ್ಟಾಗ ಬೆಲ್ಲ ಹಾಕಿದಾಗ ತುಂಬ ಗಟ್ಟಿಯಾಗಿಬಿಡುತ್ತೆ ಬೇಳೆ. ಆಗ ಒಬ್ಬಟ್ಟು ಚೆನ್ನಾಗಿರಲ್ಲ, ಟೇಸ್ಟಾಗಿ ಬರಲ್ಲ. ಇವಾಗ ನೋಡಿ, ಕರೆಕ್ಟಾಗಿ ಬೇಳೆ ಬೆಂದಿದೆ. ನಾನು ಒಂದು ಪಾತ್ರೆಗೆ ಒಂದು ಜಾಲರಿ ಇಟ್ಬಿಟ್ಟು ಈಗ ಬೇಳೆನ ಸೋಸ್ಕೋತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿರೋ ಬೇಳೆ ರಸ ಮತ್ತು ಬೇಳೆ ಸಪ್ರೇಟ್ ಮಾಡ್ಕೋಬೇಕು. ಯಾಕೆಂದರೆ ಬೇಳೆಯಲ್ಲಿ ನೀರಿನಂಶ ಇರಬಾರ್ದು. ನೀರಿನಂಶ ಇತ್ತು ಅಂದರೆ ನಮಗೆ ನಾವು ಹೂರ್ಣ ಮಾಡುವಾಗ ತುಂಬ ತೆಳುವಾಗಿಬಿಡುತ್ತೆ. ಆ ಕಾರಣಕ್ಕೆ ನಾವು ಈ ರೀತಿ ಜಾಲರಿಲಿ ಅಂದರೆ ಕರೆಕ್ಟಾಗಿ ಬೇಳೆ ಬೇಯಿಸ್ಕೊಂಡಿರಬೇಕು. ತುಂಬ ಬೇಯಿಸ್ಕೊಂಡಲೇ ನಾವು ಈ ರೀತಿ ಸೋಸೆ ಎತ್ತಿಕೊಂಡಾಗ ಒಬ್ಬಟ್ಟು ನಿಮಗೆ ಚೆನ್ನಾಗಿ ಬರಲ್ಲ. ಮೇಯ್ನು ಬೆಲ್ಲ ಹಾಕಿದಾಗ ತುಂಬಾ ಗಟ್ಟಿಯಾಗಿಬಿಡುತ್ತೆ ಬೇಳೆ. ಆಗ ಮಿಕ್ಸಿಲಿ ಹಾಕಿ ರುಬ್ಬಿದ್ರೂ ಅದು ಪುಡಿ ಆಗಲ್ಲ. ಇವಾಗ ನೋಡಿ, ನೀರೆಲ್ಲ ಫುಲ್ಲು ಸೋರಾದಮೇಲೆ ನಾವು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಏಕೆ ಅಂದರೆ ಈಗ ನೀರು ಅಂಶ ಇಲ್ದಂಗೆ ತೆಗೆದ್ರೇ ನಮಗೆ ಪರ್ಫೆಕ್ಟಾಗಿ ಹೂರ್ಣ ಬರೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಸೌಟಷ್ಟನ್ನ ಬೇಳೆನ ಎತ್ತಿಟ್ಕೋತೀನಿ. ಏಕೆ ಅಂದರೆ ನಾನು ಇದರಲ್ಲಿ ಸಾಂಬಾರು ಮಾಡ್ತೀನಲ್ವ, ಹಾಗಾಗಿ. ಮತ್ತು ಇಲ್ಲಾಂದರೆ ನೀವು ರಸಂ ಬೇಕಾದರೂ ಮಾಡ್ಕೋಬೋದು, ಒಬ್ಬಟ್ಟಿನ ಸಾರಾಯಿತು ಅಥವಾ ರಸಮ್ ಆದರೂ ಮಾಡ್ಕೋಬೋದು. ನಾನು ಬೇಳೆ ಒಬ್ಬಟ್ಟು ಮಾಡುವಾಗ ನಾನು ಈ ರೀತಿ ಒಂದು ಸೌಟು ಬೇಳೆನ ಎತ್ತಿಟ್ಕೋತೀನಿ. ಇದನ್ನು ರುಬ್ಬೋದಕ್ಕೆ ಹಾಕೋತೀನಿ. ಆವಾಗ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಅಷ್ಟಕ್ಕೆ ಒಂದು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ನಿಮಗೆ ತೆಂಗಿನಕಾಯಿ ಅಷ್ಟೊಂದು ಇಷ್ಟ ಇಲ್ಲ, ನನಗೆ ಜಾಸ್ತಿ ಬೇಡ ಅಂತ ಅನ್ನೋರು ನೀವು ಒಂದು ಅರ್ಧ ಹೋಳು ಬೇಕಾದ್ರೂ ಹಾಕೋಬೋದು. ತೀರಾ ನಿಮಗೆ ಬೇಡವೇ ಬೇಡ ಅಂದರೆ ನೀವು ತೆಂಗಿನಕಾಯಿನೇ ಸ್ಕಿಪ್ ಮಾಡ್ಕೋಬೋದು, ಬರೀ ಬೇಳೆದೇ ಒಬ್ಬಟ್ಟು ಮಾಡ್ಕೋಬೋದು, ಬರೀ ಬೇಳೆನೇ. ಬಟ್ಟು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ, ನಾನು ತೆಂಗಿನಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಇದು ಒಂದು ಬೌಲಷ್ಟು ನಾನು ಬೆಲ್ಲನ ತಗೊಂಡಿದ್ದೆ. ನಾನು ತೆಂಗಿನಕಾಯಿ ಮತ್ತು ಬೇಳೆ ಹಾಕಿರೋದ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಹಾಗಾಗಿ ಆ ಬೌಲಿನಲ್ಲಿ ಬೆಲ್ಲ ಇತ್ತಲ್ಲ, ಅದರಲ್ಲಿ ನಾನು ಒಂದು 3/4% ಹಾಕ್ಕೊಂಡಿದ್ದೀನಿ. ನೀವು ಅದನ್ನ ಎತ್ತಿಕೊಂಡಲೇ ಹೋಗಿದ್ರೆ ನೀವು ಅದು ಫುಲ್ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ಏಕೆಂದರೆ ಕೆಲವ್ರಿಗೆ ಸ್ವೀಟ್ ಇಷ್ಟ ಆಗಲ್ಲ, ಕೆಲವರಿಗೆ ಸ್ವೀಟ್ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಏಕೆಂದರೆ ಒಂದೇ ಸಲ ಮಾಡಿಬಿಟ್ರೆ ತಿನ್ನೋಕೆ ಇಷ್ಟ ಆಗಲ್ಲ. ಅದು ಬೇಳೆ ಹಾಗೆ ಎತ್ತಿಟ್ಟಿದ್ದೀನಿ, ಬೇರೆ ನಾನು ಇನ್ನೊಂದು ಟೈಮ್ ಮಾಡ್ಕೊಳ್ಳೋಣ ಸಂಜೆ ಹಂಗೆ ಅಂತ. ಈಗ ಇದಕ್ಕೆ ಇಷ್ಟಕ್ಕೆ ಮಾತ್ರ ನಾನು ಏಲಕ್ಕಿ ಪುಡಿ ಮತ್ತು ಜಾಯ್ಕಾಯಿ ಪುಡಿ ಹಾಕ್ಕೋತಾ ಇದ್ದೀನಿ. ನೀವು ಆ ರೀತಿ ಮಾಡಬೇಕು ಗೊತ್ತಾಗಲಿಲ್ಲ ಅಂತಂದರೆ ನೀವು ಒಂದು ನಾನು ತೊಗೊಂಡಿದ್ದೀನಲ್ಲ ಗ್ಲಾಸಲ್ಲಿ ಬೇಳೆ, ಅದರಲ್ಲಿ ಅರ್ಧ ಗ್ಲಾಸ್ ಬೇಳೆ ತೊಗೊಂಡು ನಾನು ಇವಾಗ ಹಾಕಿದ್ದೀನಲ್ಲ ಬೆಲ್ಲ, ಅಷ್ಟು ಹಾಕ್ಕೊಂಡ್ರು ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ತುಂಬ ಸ್ಮೂತಾಗಿ ಬರುತ್ತೆ. ಇದನ್ನು ಸಣ್ಣ ಉರಿಲಿ ನೀವು ಇಟ್ಟು ಚೆನ್ನಾಗಿ ಬೆಲ್ಲ ಕರಗಬೇಕು. ಏಕೆಂದರೆ ತೆಂಗಿನಕಾಯಿಲಿ ಹಸಿ ವಾಸನೆ ಇರುತ್ತೆ, ಮತ್ತು ಅದೂ ಅಷ್ಟೇ ಬೆಲ್ಲದಲ್ಲಿ ಚೆನ್ನಾಗಿ ಕಾಯಿ ಮತ್ತು ಬೇಳೆ ಎರಡು ಚೆನ್ನಾಗಿ ಕುದ್ರೇ ನಮಗೆ ಟೇಸ್ಟು ಬರೋದು. ಮತ್ತು ಮಿಕ್ಸಿಗೆ ಹಾಕಿದಾಗ ದಪ್ಪ ದಪ್ಪ ಬೆಲ್ಲ ಉಂಡೆ ಇರಬಾರ್ದು. ಇವಾಗ ಅದನ್ನು ತಣ್ಣಗೆ ಮಾಡೋಕ್ಕೆ ಬಿಟ್ಟು ತಣ್ಣಗಾದಮೇಲೆ ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ನೀವು ಬೆಲ್ಲನ ಕರಗಿಸಿ ಹಾಕೋದಾದರೆ ತುಂಬ ತೆಳುವಾಗಿ ಹೋಗ್ಬಿಡುತ್ತೆ. ಒಳ್ಳೆ ಬೆಲ್ಲ ತೊಗೊಂಡು ನೀವು ಈ ರೀತಿ ಡೈರೆಕ್ಟಾಗಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಿಕ್ಸಿಲಿ on and off on and off ಮಾಡಿಕೊಂಡು ನೀವು ರುಬ್ಕೋಬೇಕು. ಏಕೆಂದರೆ ನೀರು ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ನೀವು ರುಬ್ಬಾರ್ದು, ಆವಾಗ ಇನ್ನೂ ತೆಳುವಾಗುತ್ತೆ ಮತ್ತು ಒಬ್ಬಟ್ಟು ಟೇಸ್ಟು ಹೊರಟೋಗುತ್ತೆ. ಒಂದು ಸ್ವಲ್ಪನೂ ನೀವು ನೀರನ್ನು ಯೂಸ್ ಮಾಡಲೇಬಾರ್ದು.
ಮಿಕ್ಸಿನ on and off, on and off ಮಾಡಿಕೊಂಡು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತಾ ನೀವು ಹೂರ್ಣನ ರುಬ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ನುಣ್ಣಗೆ ಈ ರೀತಿ ರುಬ್ಕೊಂಡು ನಾನು ಇವಾಗ ಒಬ್ಬಟ್ಟು ತಟ್ಟೋದಕ್ಕೆ ನಾನು ಒಂದು ಸ್ವಲ್ಪ ಬೇಳೆ ಎತ್ತಿಟ್ಟಿದ್ದೆ, ಒಂದು ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಒಬ್ಬಟ್ಟಾಗುತ್ತೆ ಗೊತ್ತಾ, ಒಂದು ಗ್ಲಾಸ್ ಬೇಳೆನೇ. ಅದಕ್ಕೆ ತುಂಬ ಆದರೆ ತಿನ್ನೋಕ್ಕಾಗಲ್ಲ, ಬಿಸಿ ಬಿಸಿ ಆಗಿರಬೇಕು ಬೇಳೆ ಒಬ್ಬಟ್ಟು, ಆಗ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಬೇಕಾದಾಗ ಮಾತ್ರ ಮಾಡ್ಕೋಬೋದು ಅಂತ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಮತ್ತು ನಾನು ಹಿಟ್ಟನ್ನು ಆವಾಗಲೇ ಕಲಸಿಟ್ಟಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಹದ ಬಂದಿದೆ. ಈಗ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಏಕೆಂದರೆ ಮೇಲ್ಗಡೆ ಎಲ್ಲ ಎಣ್ಣೆ ಇರುತ್ತಲ್ಲ, ಅದನ್ನು ನಾವು ತಟ್ಟೋವಾಗ ಸ್ವಲ್ಪ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡು ಇವಾಗ ನಾನು ಮತ್ತೆ ಗ್ಯಾಸ್ ಹಚ್ಚಿ ಒಂದು ಪ್ಯಾನನ್ನು ಇಟ್ಕೊಂಡು ಕಾಯಕ್ಕೆ ಇಟ್ಕೊಳ್ಳೋಣ. ಇವಾಗ ಅಷ್ಟರೊಳಗೆ ಪ್ಯಾನ್ ಕಾಯೋದ್ರೊಳಗೆ ನಾವು ಇವಾಗ ಒಬ್ಬಟ್ಟು ತಟ್ಟೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಪ್ಲ್ಯಾಸ್ಟಿಕ್ಕು ಕವರ್ನ ರೌಂಡಿಗೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಈ ಪ್ಲಾಸ್ಟಿಕ್ ಕವರ್ ಇಲ್ಲ ಅಂತಂದರೆ ಬಟರ್ ಪೇಪರ್ ಇರುತ್ತಲ್ಲ, ಅದರಲ್ಲೂ ನೀವು ಮಾಡ್ಕೋಬೋದು. ನಾನಿಲ್ಲಿ 2 ಪೇಪರ್ ಕವರ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಎಣ್ಣೆ ಪ್ಯಾಕೆಟು ಇರುತ್ತಲ್ಲ, ಅದರಲ್ಲಿ ಬೇಕಾದರೂ ಮಾಡ್ಕೋಬೋದು. ಇಲ್ಲ ನೀವು ಬಾಳೆ ಎಲೆಯಲ್ಲೇ ತಟ್ತೀನಿ ಅಂದರೆ ಆ ರೀತಿಯೂ ತಟ್ಬೋದು. ತುಂಬ ಚೆನ್ನಾಗಿ ತೆಳುವಾಗಿ ಮಾಡ್ಕೋಬೋದು. ಇವಾಗ ನಾನು 2 ಕವರ್ಗೂ ಎಣ್ಣೆನ ಫುಲ್ಲು, ಅಂದರೆ ನಾವು ಒಂದು ಸ್ವಲ್ಪ ಮಾತ್ರ ಹಾಕೋಬಾರ್ದು, ಒಂದು ಫುಲ್ಲು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಕಣಕನ ಒಂದು ಮೀಡಿಯಮಲ್ಲಿ ಒಂದು ಉಂಡೆ ತೊಗೊಂಡು, ಅಂದರೆ ನಾವು ಹೂರ್ಣಕ್ಕಿಂತ ಸ್ವಲ್ಪ ಕಡಿಮೆನೇ ತೊಗೋಬೇಕು. ಅದನ್ನು ತಗೊಂಡು ಒಂದು ಹೂರ್ಣದ ಉಂಡೆ ಇಟ್ಬಿಟ್ಟು ನೋಡಿ ಈ ರೀತಿ ಎಡಗೈಲಿ ಈ ಥರ ಪ್ರೆಸ್ ಮಾಡಿಕೊಂಡು ಮತ್ತು ಬಲಗೈಲಿ ಹೂರ್ಣನ ಪ್ರೆಸ್ ಮಾಡಿಕೊಂಡು ಈ ರೀತಿ ತಿರುಗಿಸ್ಕೊಂಡ್ರೂ ಆಗುತ್ತೆ. ಇಲ್ಲಾಂದರೆ ಈ ರೀತಿ ಆ ಕಡೆ ಈ ಕಡೆ ಎಲ್ಲ ಫೋಲ್ಡ್ ಮಾಡಿಕೊಂಡು ಆಗುತ್ತೆ. ಮತ್ತು ಮೇಲ್ಗಡೆ ಕಣಕ ಜಾಸ್ತಿ ಇತ್ತು ಅಂದರೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರ್ಫೆಕ್ಟಾಗಿ ಆಯಿತು ಅಂದರೆ ಅದನ್ನು ಹಾಗೆಯೇ ಗಮ್ ಮಾಡಿಬಿಟ್ಟು ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಕವರ್ಗೆ ಈ ರೀತಿ ಸ್ವಲ್ಪ ತಟ್ಟಿ ಮೇಲ್ಗಡೆ ಎಣ್ಣೆ ಹಾಕ್ಕೊಬಿಟ್ಟು ಮತ್ತೆ ನಾವು ಕವರ್ನ ಹಾಕೋಬೇಕು. ಏಕೆಂದರೆ ನಾನು ಕವರಲ್ಲಿ ಈ ರೀತಿ ಪ್ರೆಸ್ಸಿಂಗ್ ಮಾಡಿ ನಾನು ತಟ್ತೀನಿ. ತುಂಬ ತೆಳುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಕೈಲಿ ಮಾಡಿದ್ರೆ ಸ್ವಲ್ಪ ದಪ್ಪನೂ ಬರುತ್ತೆ, ಮತ್ತು ಬೆರಳಚ್ಚೆಲ್ಲ ಹಾಗೆ ಬರುತ್ತೆ. ಒಬ್ಬಟ್ಟು ಈ ರೀತಿ ಮಾಡೋದ್ರಿಂದ ನಾವು ಈಗ ಹೋಟೆಲಲ್ಲಿ ಮತ್ತು ಮದುವೆ ಮನೆಗಳಲ್ಲೆಲ್ಲ ಇದೇ ರೀತಿ ಮಾಡ್ತಾರೆ. ತುಂಬ ಫಾಸ್ಟಾಗಿ ಒಬ್ಬಟ್ಟನ್ನ ನಾವು ಎಷ್ಟು ಒಬ್ಬಟ್ಟಿದ್ರೂ ಫಾಸ್ಟಾಗಿ ಆಗೋಗ್ಬಿಡುತ್ತೆ. ಒಬ್ಬರೇ ಮಾಡ್ಕೋಬೋದು, ಬೇಯಿಸೋದಕ್ಕೆ ಟೈಮ್ ಇರಲ್ಲ. ಅಷ್ಟು ಫಾಸ್ಟಾಗಿ ನಾವು ಈ ರೀತಿ ಒಬ್ಬಟ್ಟನ್ನ ರೆಡಿ ಮಾಡ್ಬೋದು. ನೋಡಿ ಎಷ್ಟು ರೌಂಡಾಗಿ ಪರ್ಫೆಕ್ಟಾಗಿ ಬಂದಿದೆ. ಅಂದರೆ ನಾನು ಹೂರ್ಣನೇ ಆಗಲಿ ಮತ್ತು ಹಿಟ್ಟನ್ನಾಗಲಿ ಕರೆಕ್ಟಾಗಿ ತೊಗೊಂಡಿರೋದ್ರಿಂದ ಕರೆಕ್ಟಾಗಿ ಬಂದಿದೆ. ಯಾವುದು ಸೈಡಲ್ಲಿ ಹಿಟ್ಟಿಟ್ಟಾಗಲಿ ಕಿತ್ತೋಗೋದಾಗಲಿ ಏನೂ ಆಗಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇವಾಗ ಈಗ ಕವರಲ್ಲಿ ತೆಗೆದುಬಿಟ್ಟು ನಾನು ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅಂದರೆ ಸ್ಟಾರ್ಟಿಂಗ್ ಹಾಕೋವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಕಿ ಬೇಯಿಸ್ಬೇಕಾಗುತ್ತೆ. ನೋಡಿ, ರೌಂಡ್ ಶೇಪಾಗಿ ಆಗಲಿ ಮತ್ತು ಹಿಟ್ಟಿಟ್ಟಾಗಲಿ ಸೈಡಲ್ಲಿ ಒಂಚೂರು ಇಲ್ಲ, ಪೂರಿ ಥರ ಊದುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸೈಡ್ ಇವಾಗ ಬೆಂದಿದೆ. ಇವಾಗ ನೀವು ಬೇಕು ಅಂದರೆ ಎಣ್ಣೆ ಹಾಕೋಬೋದು, ಇಲ್ಲ ಅಂದರೆ ಹಾಗೆಯೇ ಬೇಯಿಸ್ಬೋದು. ಯಾಕೆಂದರೆ ನಾವು ಹಿಟ್ಟಿಗೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ತುಂಬ ಎಣ್ಣೆನೂ ಜಾಸ್ತಿ ಒಬ್ಬಟ್ಟು ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ಹಾಗೇ ಬೇಯಿಸ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪ ನಿಮಗೆ ಬೇಕು ಅಂದಾಗ ನೀವು ಹಾಕ್ಕೋಬೋದು, ಇಲ್ಲ ಅಂತಲ್ಲ. ಇದನ್ನು ನೋಡಿ ತುಂಬ ಚೆನ್ನಾಗಿ ಬೇಯಿಸಬೇಕು. ಏಕೆಂದರೆ ನಾವು ಮೈದಾ ಗೋಧಿ ಎಲ್ಲ ಹಾಕಿರ್ತೀವಿ. ಕೆಲವರು ಬೇಯಿಸೋದೇ ಇಲ್ಲ, ಹಾಗೇ ಇರುತ್ತೆ. ಅದು ಬೇಗನೆ ಹಾಳಾಗೋಗ್ಬಿಡುತ್ತೆ ಮತ್ತು ಹಿಟ್ಟಿಟ್ಟು ತಿನ್ನೋಕ್ಕಾಗಲ್ಲ, ಒಂಥರ ಅನಿಸುತ್ತೆ, ಹಸಿ ಹಸಿಯಾಗಿ ಇರುತ್ತೆ. ಹಾಗಾಗಿ ನಾವು ನೀಟಾಗಿ ಒಬ್ಬಟ್ಟನ್ನು ಬೇಯಿಸ್ಬೋದು. ನೋಡಿ, ಪೂರಿ ಥರ ಊದುತ್ತೆ, ಅಷ್ಟು ಸಾಫ್ಟಾಗೂ ಇರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಒನ್ ಟೈಮ್ ಮಾಡಿ ಒಂದು ಚೂರು ನೋಡಿ ಕಿತ್ತೋಗೋದಾಗಲಿ ಹಿಟ್ಟಿಟ್ಟಾಗಲಿ ಯಾವ ಥರ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಬೇಳೆ ಒಬ್ಬಟ್ಟು ಅಂದರೆ ಎಲ್ರಿಗೂ ಇಷ್ಟನೇ ಆಗುತ್ತೆ. ಬಟ್ ಇದು ಜಾಸ್ತಿ ದಿವಸ ಇಡೋಕ್ಕಾಗಲ್ಲ. ಚೆನ್ನಾಗಿ ಬೆಲ್ಲದಲ್ಲಿ ನಾವು ಬೇಳೆ ಮತ್ತು ಕಾಯಿನ ಕುದಿಸಿರೋದ್ರಿಂದ ಒಂದೆರಡು ದಿನ ಇರುತ್ತೆ. ನೀಟಾಗಿ ಹಾರಾಕಬೇಕು ಮತ್ತು ಒಂದ್ರ ಮೇಲೊಂದು ಫೋಲ್ಡಿಂಗ್ ಮಾಡಿ ನಾವು ಇಟ್ಕೋಬಾರ್ದು. ಕ್ಲೀನಾಗಿ ಒಂದು ಅಗ್ಲನ ತಟ್ಟೆಗೆ ಕ್ಲೀನಾಗಿ ಹಾರಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿದ್ರೆ 2 ದಿನ ಇರುತ್ತೆ. ನೋಡಿ, ಇವಾಗ ಇನ್ನೊಂದು ಒಬ್ಬಟ್ಟಿಗೆ ನಾನು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಅಂದರೆ ನಿಮಗೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೋದು, ಇಲ್ಲಾಂದರೆ ಹಾಗೇ ಬೇಯಿಸ್ಕೋಬೋದು. ಹಿಟ್ಟಲ್ಲಿ ಹಾಕಿರೋ ಎಣ್ಣೆನೇ ಸಾಕಾಗಿರುತ್ತೆ, ಜಾಸ್ತಿ ಎಣ್ಣೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಇಲ್ಲ ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ನೀಟಾಗಿ ಬೇಯಿಸ್ಕೊಂಬಿಟ್ರೆ ಒಬ್ಬಟ್ಟು ಬಿಸಿ ಬಿಸಿಯಾಗಿ ತುಪ್ಪ ಅಥವಾ ಕಾಯಲ್ಲಿ ಮಾಡ್ತಾರೆ, ಕಾಯಲ್ಲಿ ಮಾಡಿಕೊಂಡು ತಿನ್ಬೋದು. ಇಲ್ಲಾಂದರೆ ಊರ ಕಡೆ ತುಪ್ಪ ಬರುತ್ತೆ ನೋಡಿ, ಆ ತುಪ್ಪದಲ್ಲಿ ಈ ಒಬ್ಬಟ್ಟು ಬೇಳೆ ಒಬ್ಬಟ್ಟು ತಿಂತಾಯಿದ್ರೆ ನಿಜ ಅಷ್ಟು ಯಮ್ಮಿಯಾಗಿರುತ್ತೆ. ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ನೋಡಿ, ಪ್ರತಿಯೊಂದು ಒಬ್ಬಟ್ಟು ಅಷ್ಟೇ ಇದೇ ರೀತಿ ಒಳ್ಳೆ ಪೂರಿ ಥರ ಊದ್ತಾಯಿತ್ತು. ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡಿದ್ರೆ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ಬೇಕು, ಆ ರೀತಿಯೇ ಇದೆ. ನೀವು ಇದೇ ರೀತಿ ಒಮ್ಮೆ ಮನೇಲಿ ಟ್ರೈ ಮಾಡಿ ಬೇಳೆ ಒಬ್ಬಟ್ಟು ತಿನ್ನಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.